ಸ್ನೇಹಿತರೆ, ಇವತ್ತು AIDSO ವಿದ್ಯಾರ್ಥಿ ಸಂಘಟನೆಯಿಂದ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಏನು 6,000ಕ್ಕಿಂತ ಹೆಚ್ಚು ಶಾಲೆಗಳನ್ನ, 10ಕ್ಕಿಂತ ಸಂಖ್ಯೆ ವಿದ್ಯಾರ್ಥಿಗಳ ಸಂಖ್ಯೆ 10ಕ್ಕಿಂತ ಕಡಿಮೆ ಇರುವಂತ ಶಾಲೆಗಳನ್ನ ಮುಚ್ಚಾಕ ಕೊಟ್ಟಿದೆ. ಅಂತ ಶಾಲೆಗಳ ಸರ್ವೆ ಮಾಡೋದಕ್ಕೆ ನಾವಿತ್ತು AIDSO ಇಂದ HD ಕೋಟೆ ತಾಲೂಕಿನ ಆನೆಮಾಳಕ್ ಬಂದಿದ್ದೀವಿ. ಸ್ನೇಹಿತರೆ, ಇಲ್ಲಿ ಕೇವಲ ಮಣ್ಣಿಂದ 4 ಗೋಡೆಗಳನ್ನ ಕಟ್ಕೊಂಡು ಮೇಲೆ ಒಂದು ಟಾರ್ಪಲ್ ಹಾಕೊಂಡು ಬದುಕ್ತಿರುವಂತ ಜನಗಳು ಇಲ್ಲಿ ಅತ್ಯಂತ ಕಡುಬಡತನದಲ್ಲಿ ಬದುಕ್ತಿರುವಂತ ಜನಗಳು ಇಲ್ಲಿ ವಾಸಿಸ್ತಾ ಇದ್ದಾರೆ. ಇಂಥ ಒಂದು ಹಾಡಿಯಲ್ಲಿ 30 ಮಕ್ಕಳು, 30ಕ್ಕಿಂತ ಹೆಚ್ಚು ಮಕ್ಕಳು ಈ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಈ ಶಾಲೆ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಇರೋದು ಒಂದೇ ಒಂದು ಕೊಠಡಿ, ಅದ್ರಲ್ಲೇ ಶಿಕ್ಷಕರು ಕೂತ್ಕೋತಾರೆ, ಅದ್ರಲ್ಲೇನೆ 1ರಿಂದ 6ನೇ ಕ್ಲಾಸ್ ವರ್ಗುನು ಕೂಡ ತರಗತಿಗಳು ನಡೆಯುತ್ತೆ, ಅಲ್ಲೇ ಅಡುಗೆ ನಡೆಯುತ್ತೆ, ಅಲ್ಲೇ ಸ್ಟೋರ್ ರೂಮ್ ಇದೆ, ಕುಡಿಯೋ ನೀರಿಲ್ಲ, ಶೌಚಾಲಯ ಇಲ್ಲ ಮಕ್ಕಳಿಗೆ. ಒಂದು ಒಟ್ಟಾರೆ ಒಂದು ಶಾಲೆಯ ವಾತಾವರಣ ಯಾವುದೇ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಾ ಇಲ್ಲ. ಇಂಥ ಒಂದು ಶಾಲೆಯಲ್ಲಿ 30ಕ್ಕಿಂತ ಹೆಚ್ಚು ಮಕ್ಕಳು ಓದ್ತಾ ಇದ್ದಾರೆ. ಇಂಥ ಒಂದು ಶಾಲೆನ ಸರ್ಕಾರ ಕಡೆಗಣಿಸಿರುವಂತದ್ದು ಅತ್ಯಂತ ದುರಂತವಾದ ಸಂಗತಿ ಅಂತ AIDSO ಹೇಳಕ್ ಇಷ್ಟಪಡತ್ತೆ. ಸ್ನೇಹಿತರೆ, ಇದು ಶಾಲೆಯ ದಿನಸಿ ರೂಮು. ಇದ್ರ ಪರಿಸ್ಥಿತಿ ಹೇಗಿದೆ ಅಂತ ನೀವು ನೋಡ್ತಾ ಇದ್ದೀರಾ. ಈಗ ಇಲ್ಲೇ ಒಂದು ರ್ಯಾಕ್ ಇದೆ, ಮಕ್ಕಳು ಕಲಿಯುವಂತ ಪುಸ್ತಕಗಳನ್ನು ಕೂಡ ಇಲ್ಲೇ ಇಟ್ಟಿದ್ದಾರೆ. ಹಾಲನ್ನ ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಅಂತ ಹೇಳಿ. ಈ ಸರ್ಕಾರಿ ಶಾಲೆಯ ಶೌಚಾಲಯ ಈ ರೀತಿ ಇದೆ, ಬಳಸೋದಕ್ಕೆ ಸ್ವಲ್ಪನೂ ಕೂಡ ಯೋಗ್ಯವಾಗಿಲ್ಲ. ಈ ರೀತಿಯ ಶೌಚಾಲಯಗಳನ್ನ ಮಕ್ಕಳು ಬಳಸಿದ್ರೆ ಅವರ ಆರೋಗ್ಯ ಪರಿಸ್ಥಿತಿ ಹೇಗಾಗತ್ತೆ ಅಂತ ನಾವು ಯೋಚನೆ ಮಾಡಬೇಕು. ಈ ಸರ್ಕಾರಿ ಶಾಲೆಯ ಹಿಂಭಾಗದ ಕೊಠಡಿ ಈ ರೀತಿ ಇದೆ. ಆಗ್ಲೋ ಈಗ್ಲೋ ಬೀಳೋ ಅಂತ ಕೊಠಡಿ ಇದು, ಗಮನಿಸ್ತಾ ಇದ್ದೀರಾ. ಹಿಂದೆ ಬೀಳ್ತಿರೋಂತ ಕೊಠಡಿಗೆ ತೇಪೆ ಹಚ್ಚಿದ್ದಾರೆ. ಇಂಥ ಒಂದು ಶಾಲೆಯಲ್ಲಿ 30ಕ್ಕಿಂತ ಹೆಚ್ಚು ಮಕ್ಕಳು ಕಲಿತಾ ಇದ್ದಾರೆ. ಸ್ನೇಹಿತರೆ, ಈ ಆನೆಮಾಳದ ಹಾಡಿಯಲ್ಲಿ ಬದುಕ್ತಿರುವಂತ ಜನಗಳ ಪರಿಸ್ಥಿತಿ ಹೀಗಿದೆ. ಅವರು ಬದುಕ್ತಿರುವಂತ ವಾಸಸ್ಥಳನ ನೀವು ನೋಡ್ತಾ ಇದ್ದೀರಾ. ಇಲ್ಲೇ ನೀವು ನೋಡಿದ್ರೆ ಎಷ್ಟೆಲ್ಲ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಈ ಮಕ್ಕಳೇನೆ ಈ ಶಾಲೆಯಲ್ಲಿ ಓದುವಂಥದ್ದು. ಅವರಿಗೆ ಒಂದು ಶಾಲೆಯ ವಾತಾವರಣ ಕೊಡಕ್ಕಾಗದೇ ಇರುವಂತ ಸರ್ಕಾರ ಇನ್ನೇನ್ ತಾನೇ ಕೊಡಕ್ ಸಾಧ್ಯ? ಇಂಥ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಟ್ಟು ಅವ್ರ ಭವಿಷ್ಯನ ಉಜ್ವಲಗೊಳಿಸ್ಬೇಕಾಗಿರೋದು ಸರ್ಕಾರದ ಆದ್ಯ ಜವಾಬ್ದಾರಿ ಆಗಬೇಕು. ಕೇವಲ ಭಾಷಣದ ಮೂಲಕ ಈ ಜನಗಳನ್ನ ಮುಂಚೂಣಿಗೆ ತರಬೇಕು.